ಬೆಂಗಳೂರಿನಲ್ಲಿ ಬ್ರೇಕ್ ಫೇಲ್ ಆಗಿ ಶಾಲಾ ಬಸ್ ಅಪಘಾತಕ್ಕೀಡಾಗಿದೆ. ಮಹಾಲಕ್ಷ್ಮಿ ಲೇಔಟ್ ಬಳಿ ಶಾಲಾ ಬಸ್ ಅಪಘಾತ. ಇಳಿಜಾರಿನಲ್ಲಿ ಏಕಾಏಕಿ ಬ್ರೇಕ್ ಫೇಲ್ ಆಗಿ ಈ ಒಂದು ದುರ್ಘಟನೆ ಸಂಭವಿಸಿದೆ. ಬ್ರೇಕ್ ಫೇಲ್ ಆಗಿ ಕರೆಂಟ್ ಕಂಬಕ್ಕೆ ಬಸ್ ಅಂದ್ರೆ ಶಾಲಾ ಬಸ್ ಡಿಕ್ಕಿ ಹೊಡೆದಿರೋದು. ಬ್ರೇಕ್ ಫೇಲ್ ಆಗಿ ಹಿಮ್ಮುಖವಾಗಿ ಬಂದು ಬಸ್ ಡಿಕ್ಕಿ ಹೊಡೆದಿದೆ. ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನ ಬಸ್ ಅಪಘಾತಕ್ಕೆ ಈಡಾಗಿರುವಂಥದ್ದು. ಅದೃಷ್ಟವಶಾತ್ ಸದ್ಯ ಶಾಲಾ ಬಸ್ನಲ್ಲಿದ್ದಂಥ ಎಲ್ಲಾ ಮಕ್ಕಳು ಪಾರಾಗಿದ್ದಾರೆ. ಯಾವುದೇ ಅಹಿತಕರ ಘಟನೆ ಸದ್ಯಕ್ಕೆ ಜರುಗಿಲ್ಲ. ಅದೃಷ್ಟವಶಾತ್ ಯಾವುದೇ ಮಕ್ಕಳಿಗೆ ಪ್ರಾಣಾಪಾಯ ಸಂಭವಿಸಿಲ್ಲ. ಸ್ಥಳಕ್ಕೆ ಈಗಾಗಲೇ ಮಲ್ಲೇಶ್ವರ ಸಂಚಾರ ಪೊಲೀಸರು ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಒಂದ್ ಕಡೆ ನೀವು ಅಲ್ಲಿದ್ದಂಥ ಸ್ಥಳೀಯ ಸಿಸಿಟಿವಿಯಲ್ಲಿ ಈ ಒಂದು ದೃಶ್ಯ ಸೆರೆ ಸಿಕ್ಕಿದೆ, ಗಮನಿಸಬಹುದು. ಇಳಿಜಾರಿರುತ್ತೆ. ಈ ಸಂದರ್ಭದಲ್ಲಿ ಬ್ರೇಕ್ ಫೇಲ್ ಆಗಿದೆ. ಡ್ರೈವರ್ನ ಕಂಟ್ರೋಲ್ಗೂ ಕೂಡ ಈ ಒಂದು ಶಾಲಾ ಬಸ್ ಕಂಟ್ರೋಲ್ಗೆ ಸಿಕ್ಕಿಲ್ಲ. ಇದರಿಂದಾಗಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದೆ. ಆದ್ರೂ ಕೂಡ ಯಾವುದೇ ಸದ್ಯ ಕೆಟ್ಟ ಘಟನೆ ಸಂಭವಿಸಿಲ್ಲ. ಇದ್ದಂಥ ಎಲ್ಲಾ ಮಕ್ಕಳು ಕೂಡ ಸೇಫ್ ಆಗಿದ್ದಾರೆ ಎನ್ನುವಂಥ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಮಹಾಲಕ್ಷ್ಮಿ ಲೇಔಟ್ ಬಳಿ ಶಾಲಾ ಬಸ್ ಅಪಘಾತಕ್ಕೀಡಾಗಿರುವಂಥದ್ದು. ಹೇಳಿ ಕೇಳಿ ಮಹಾಲಕ್ಷ್ಮಿ ಲೇಔಟ್ ಅಲ್ಲಿ ಗಮನಿಸೋದಾದ್ರೆ ಇಳಿಜಾರು ಸ್ವಲ್ಪ ಅಪ್ಪಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಎಷ್ಟೇ ಟ್ರೈ ಮಾಡಿದ್ರು ಕೂಡ ಕಂಟ್ರೋಲ್ಗೆ ತೆಗೆದುಕೊಳ್ಳೋಕ್ಕಾಗೋದಿಲ್ಲ ಡ್ರೈವರ್ ಕೈಲಿ. ಯಾಕಂತ ಹೇಳಿದ್ರೆ ಗಾಡಿಯ ಬ್ರೇಕ್ ಫೇಲ್ ಆಗಿತ್ತು. ಆದಷ್ಟು ಕಂಟ್ರೋಲ್ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಇಳಿಮುಖವಾಗಿ ಬಂದು ವಿದ್ಯುತ್ ಕಂಬಕ್ಕೆ ಶಾಲಾ ಬಸ್ ಡಿಕ್ಕಿ ಹೊಡೆದಿರುವಂಥದ್ದನ್ನ ನೀವು ಕೂಡ ಟಿವಿ ಫೈವ್ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಇಳಿಜಾರಿನಲ್ಲಿ ಏಕಾಏಕಿ ಬ್ರೇಕ್ ಫೇಲ್ ಆಗಿ ಇಂಥದ್ದೊಂದು ದುರ್ಘಟನೆ ಸಂಭವಿಸಿದೆ. ಆದ್ರೆ ಸದ್ಯಕ್ಕೆ ಶಾಲಾ ಮಕ್ಕಳು ಇನ್ನು ಗಾಡಿಯ ಅಂದ್ರೆ ವಾಹನದ ಒಳಗಿದ್ದಂತಹ ಎಲ್ಲಾ ಮಕ್ಕಳು ಸೇಫ್ ಆಗಿದ್ದಾರೆ ಎನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಬ್ರೇಕ್ ಫೇಲ್ ಆಗಿ ಕರೆಂಟ್ ಕಂಬಕ್ಕೆ ಬಸ್ ಡಿಕ್ಕಿ ಹೊಡೆದಿರೋದು. ಬ್ರೇಕ್ ಫೇಲ್ಯೂರ್ ಆಗಿ ಹಿಮ್ಮುಖವಾಗಿ ಬಂದು ಒಂದ್ ಕಡೆ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಅಲ್ಲಿದ್ದಂಥ ಸ್ಥಳೀಯ ಸಿಸಿಟಿವಿಯಲ್ಲಿ ಆ ವಿಡಿಯೋ ಕೂಡ ಸೆರೆ ಸಿಕ್ಕಿದೆ. ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನ ಬಸ್ ಈ ಒಂದು ಅಪಘಾತಕ್ಕೆ ಈಡಾಗಿರುವಂಥದ್ದು. ಅದೃಷ್ಟವಶಾತ್ ಶಾಲಾ ಬಸ್ನಲ್ಲಿದ್ದಂಥ ಎಲ್ಲಾ ಮಕ್ಕಳು ಪಾರಾಗಿದ್ದಾರೆ. ಸ್ಥಳಕ್ಕೆ ಮಲ್ಲೇಶ್ವರ ಸಂಚಾರ ಪೊಲೀಸರು ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಇದು ಬೆಳಗ್ಗೆ ಸುಮಾರು ಎಷ್ಟರ ಸಂದರ್ಭದಲ್ಲಿ ನಡೆದಂತಹ ಅಪಘಾತ, ಜೊತೆಗೆ ಅಲ್ಲಿದ್ದಂತಹ ಸ್ಥಳೀಯರು ಯಾರಾದ್ರೂ ನೋಡಿದ್ದಾರಾ? ಈ ಒಂದು ವಿಚಾರದ ಬಗ್ಗೆ ಮಾಹಿತಿಯನ್ನ ಕೊಡೋದಾದ್ರೆ.
ಅಮೃತ, ಏನು ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಸೇರಿಗೆ ಸೇರಿದಂತ ಬಸ್, ಶಾಲಾ ಬಸ್ ಏನಿದೆ, ಈ ಬಸ್ ಬೆಳಗ್ಗೆ ಮಕ್ಕಳನ್ನ ಪಿಕ್ ಮಾಡುವಂತ ಸಂದರ್ಭ, ಅಂದ್ರೆ ಅಲ್ಲಿ ಮನೆಗೆ ಏನು ಬರುವಂತ ಶಾಲಾ ಮಕ್ಕಳಿಗೆ ಬರುವಂತ ಮಕ್ಕಳಿಗೆ ಪಿಕಪ್ ವ್ಯವಸ್ಥೆ ಕೂಡ ಇರ್ತದೆ ಖಾಸಗಿ ಶಾಲೆಗಳಲ್ಲಿ. ಆ ರೀತಿಯಾಗಿ ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲೂ ಕೂಡ ಮಕ್ಕಳನ್ನು ಕರ್ಕೊಂಡ್ ಬರುವಂತ ಸಂದರ್ಭದಲ್ಲಿ ಬಸ್ನ ಬ್ರೇಕ್ ಫೇಲ್ ಆಗಿರುವಂತದ್ದು, ಬ್ರೇಕ್ ಫೇಲ್ ಆಗಿರುವ ಹಿನ್ನೆಲೆಯಲ್ಲಿ ಹಿಂದೆ ಬಂದು ಅಲ್ಲಿಂದ ವಿದ್ಯುತ್ ಕಂಬಕ್ಕೆ ಡಿಕ್ಕಿಯನ್ನ ಹೊಡೆದಿರುವಂತದ್ದು. ಅದೃಷ್ಟವಶಾತ್ ಯಾವುದೇ ರೀತಿಯ ಹಾನಿಗಳು ಉಂಟಾಗಿಲ್ಲ. ಯಾಕೆಂದ್ರೆ ಬಸ್ನಲ್ಲಿ ಸಂಪೂರ್ಣ ಮಕ್ಕಳುಗಳಿದ್ದು ಸ್ವಲ್ಪ ಹೆಚ್ಚು ಕಡಿಮೆ ಏನಾಗಿದ್ರು ದೊಡ್ಡ ಮಟ್ಟದ ಅನಾಹುತಗಳು ನಡೀತಾ, ಆದ್ರೆ ಅದೃಷ್ಟವಶಾತ್ ಯಾವುದೇ ರೀತಿಯಂತ ಇನ್ಸಿಡೆಂಟ್ಗಳಾಗಿಲ್ಲ. ತಕ್ಷಣ ಸ್ಥಳೀಯರೇನು ಅದನ್ನು ಗಮನಿಸಿದ್ರು ಅಲ್ಲಿಗೆ ನೆರವಿಗೆ ಬಂದಿರುವಂತದ್ದು. ಅದಾದ ಬಳಿಕ ವಿಚಾರ ತಿಳಿದ ಬೆನ್ನಲ್ಲೇ ಏನು ಸ್ಥಳೀಯ ಶಾಸಕರಾದಂತ ಗೋಪಾಲ ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ನೀಡಿರುವಂತದ್ದು. ಯಾರಿಗೂ ಕೂಡ ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಿಲ್ಲ. ಅದೃಷ್ಟವಶಾತ್ ಮಕ್ಕಳುಗಳಿದು ಬ್ರೇಕ್ ಫೇಲ್ ಆಗಿದೆ. ಇಲ್ಲಿ ಚಾಲಕನ ನಿರ್ಲಕ್ಷ್ಯ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಪರಿಶೀಲನೆಯನ್ನ ಮಾಡ್ಲಿಕ್ಕೆ ಸೂಚಿಸ್ತೇವೆ. ಯಾವ ರೀತಿಯಾಗಿ ಬ್ರೇಕ್ ಫೇಲ್ ಆಗಿದೆ, ಬೆಳಗ್ಗೆ ಈತ ಗಾಡಿಯನ್ನ ತೆಗೆದುಕೊಂಡು ಬರುವಂತ ಸಂದರ್ಭದಲ್ಲಿ ಚೆಕ್ ಮಾಡಿದ್ನ ಏನಾಗಿದೆ, ಇಲ್ಲ ವಾಹನದ ಸರ್ವಿಸ್ಗಳನ್ನ ಸರಿಯಾಗಿ ಮಾಡಿರ್ತಾರ ಇಲ್ವೋ ಅನ್ನೋ ಕಾರಣಕ್ಕಾಗಿ ಇಂಥ ಆ, ಸಮಸ್ಯೆಗಳಾಗ್ತಾ ಇರ್ತವೆ. ಕೇವಲ ಇದೊಂದೇ ಅಲ್ಲ, ಈ ಇನ್ಸಿಡೆಂಟ್ ನ ಇಟ್ಕೊಂಡು ಆ ಭಾಗದಲ್ಲಿರುವಂತ ಎಲ್ಲಾ ಖಾಸಗಿ ಶಾಲೆಗಳಿರ್ಬೋದು, ಸರ್ಕಾರಿ ವಾಹನಗಳು ಏನು ಓಡಾಡ್ತವೆ, ಖಾಸಗಿ ಶಾಲಾ ಬಸ್ಸು ವಾಹನಗಳು ಏನು ಓಡಾಡ್ತವೆ ಅಂತ ಬಸ್ಗಳೆಲ್ಲ ಬಗ್ಗೆ ಕೂಡ ನಿಗಾ ವಹಿಸ್ಲಿಕ್ಕೆ ಆಯಾ ಶಾಲಾ ಮಂಡಳಿಗೆ, ಆಡಳಿತ ಮಂಡಳಿಗಳು ಕೂಡ ಒಂದು ಮಾಹಿತಿಯನ್ನು ಕೊಡುವಂತೆ ಪೊಲೀಸರಿಗೆ ತಿಳಿಸ್ತೀನಿ ಅಂತ ಹೇಳಿ ಸ್ಪಷ್ಟನೆ ನೀಡಿರುವಂತದ್ದು. ಅಂದ್ರೆ ನಡಿಬೇಕಾದ ದೊಡ್ಡ ಮೊತ್ತದ ಅನಾಹುತ ಅದೃಷ್ಟ ಯಾವುದೇ ರೀತಿ ಆಗದಲ್ಲಿ ಎಲ್ಲರೂ ಕೂಡ ಪಾರಾಗಿರುವಂತದ್ದು. ಅಮೃತ.
Thank you Santosh Patel ತಮ್ಮೆಲ್ಲ ಡೀಟೇಲ್ಸ್ಗಾಗಿ.